ಶರಣು ಶರಣಾರ್ಥಿ ಎಲ್ಲಾ ದೊಡ್ಡ ಮಂದಿಗೆ ಧರಿದೇವರ ಗುಡ್ಡದ ಚರಿತ್ರೆ ಭಾಗ ಎರಡು. ಈ ವಿಡಿಯೋಗೆ ನಿಮಗೆ ಸ್ವಾಗತ ಸುಸ್ವಾಗತ. ಹಿಂದಿನ ವಿಡಿಯೋದಾಗ ಆಗಲೇ ಹೇಳಿನ್ರಿ ನಿಮ್ಗ, ಜಕ್ಕಮ್ಮ ದೇವರು ಬಂದ ಈಗಿರುವ ಜಕ್ಕಮ್ಮ ದೇವಿ ದೇವಸ್ಥಾನ ಐತ್ರಲ್ಲ, ಅಲ್ಲಿ ಬಂದ ಜೀವಂತ ಐಕ್ಯ ಆತಾರ್ರಿ ಜಕ್ಕಮ್ಮ ದೇವಿಯವರು. ಆನಂತರ ರೀ ದರಿದೇವರು ಮತ್ತು ರಾವಿತ್ರವ್ರವ್ರ ನಡುವು ಅತಿ ಆಕ್ರಮಣಕಾರಿ ಯುದ್ಧ ನಡೀತಿರೋದು. ಯಾಕಂದ್ರ ರೀ ಇದು ನಡೆಯತ್ತಿದ ಯುದ್ಧ ದೇವರುಗಳ ಮಧ್ಯೆ ರೀ. ಆ ಕಡೆ ರಾವಿತ್ರಯವರು ದೇವ್ರ, ಈ ಕಡೆ ದರಿದೇವ್ರವರು ದೇವ್ರ ರೀ. ಯುದ್ಧ ನಡೆಯುವ ಸಂದರ್ಭದಾಗ ದರಿದೇವರು ಸೋಲು ವಾತಾವರಣ ಕಾಣಿಸ್ತೈತ್ರಿ. ಆಗ ಸಾಕ್ಷಾತ್ ಪಾರ್ವತಿ ದೇವಿನ ಜಕ್ಕಮ್ಮ ದೇವಿ ರೂಪದಾಗ ಬಂದ ದರಿದೇವ್ರು ಗೆಲ್ಲುವಂತೆ ಮಾಡ್ತಾಳೆ. ನೀವು ನೋಡಿರ್ಬೋದು, ದರಿದೇವ್ರ ಗುಡಿಯಾಗ ಭಕ್ತರು ಲಡ್ಡು ಆಡ್ತಾರ್ರಿ. ಅದು ಎದಕ್ಕಪ್ಪ ಅಂದ್ರ ಯುದ್ಧ ಗೆದ್ದ ಸಂದರ್ಭದಾಗ ರೀ ದರಿದೇವರು ಮತ್ತು ಅವ್ರ ಸೈನಿಕರ ವಾಪಸ್ ಹಿಂತಿರುಗಿ ಬರುವಾಗ ಲಡ್ಡು ಆಡ್ಕೋತ ಸಂಭ್ರಮಾಚರಣೆ ಮಾಡ್ಕೋತ ಬರ್ತಾರೆ. ಅದಕ್ಕೆ ರೀ ಈಗ ಭಕ್ತರು ತಮ್ಮದೇನೋ ಹರಕೆ ಬೇಡ್ಕೊಂಡಿರ್ತಾರ್ರಿ, ಅದು ಪೂರ್ಣಗೊಂಡ ನಂತರ ಇಲ್ಲಿಗೆ ಬಂದ ಲಡ್ಡು ಆಡೋ ಮುಖಾಂತರ ತಮ್ಮ ಹರಕೆ ಸಲ್ಲಿಸ್ತಾರ ನೋಡ್ರಿ. ಯುದ್ಧ ಗೆದ್ದ ಖುಷಿಯೊಳಗ ದರಿದೇವ್ರವ್ರು ವಾಪಸ್ ಬರ್ತಾರ ನೋಡ್ರಿ. ಬಂದ ತಕ್ಷಣ ಇಲ್ಲಿ ವಾತಾವರಣ ಬ್ಯಾರೆ ಆಗಿಬಿಟ್ಟಿರ್ತೈತ್ರಿ. ಯಾಕಂದ್ರ ಜ ತಂಗಿ ಜಕ್ಕಮ್ಮಾದೇವಿ ಜೀವಂತ ಐಕ್ಯ ಆಗಿಬಿಟ್ಟಿರ್ತಾರ್ರಿ. ಈ ಸುದ್ದಿ ಕೇಳಿ ದರಿದೇವ್ರವ್ರಿಗೆ ತುಂಬಾ ನೋವಾಗ್ತೈತ್ರಿ. ಅದಕ್ಕ ಅವ್ರು ಅಲ್ಲಿಂದ ಈ ಗುಡ್ಡಕ್ಕೆ ಬಂದ ಬಂಡಿಗಲ್ಲ ಮ್ಯಾಗ ತಪಸ್ಸಿ ಕುಂಡಿರ್ತಾರ್ರಿ. ಇವ್ರ ತಪಸ್ಸಿಗೆ ಆಗ ಭೂತಾಯಿ ಪ್ರತ್ಯಕ್ಷಳಾಗ್ತಾಳ್ರಿ. ಆಗ ದರಿದೇವರು, ಭೂತಾಯಿ ನನಗ ಕೈಲಾಸಕ್ಕೆ ದಾರಿ ತೋರಿಸು ಅಂತ ಕೇಳ್ತಾರ್ರಿ. ಆಗ ಭೂತಾಯಿ, ನೀವು ಕೈಲಾಸಕ್ಕೆ ಹೋಗುವಂಗಿಲ್ಲ, ಯಾಕಂದ್ರ ನೀವು ಇಲ್ಲೇ ನೆಲೆಸಿ ಬಂದ ಭಕ್ತರ ಎಲ್ಲ ಸಂಕಷ್ಟಗಳನ್ನ ದೂರ ಮಾಡಬೇಕು, ಭಕ್ತರನ್ನ ಒಳ್ಳೆ ದಾರಿಯಲ್ಲಿ ನಡೆಸಬೇಕು ಅಂಥೇಳಿ ದರಿದೇವ್ರವರು ಕೂತಿದ್ದ ಬಂಡಿಗಲ್ಲ ಶಳ ಹೋಗ್ತಾರ್ರಿ. ದರಿದೇವರು ಬಂದ ಭಕ್ತರ ಸಂಕಷ್ಟಗಳನ್ನೆಲ್ಲ ದೂರ ಮಾಡ್ಕೋತ ಇಲ್ಲೇ ನೆಲೆಸ್ಯಾರ್ರಿ ದರಿದೇವರು. ದರೆಪ್ಪಚ್ಚನವನ ಚಾಂಗ್ ಬಲವು. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಫಾಲೋ ಮಾಡಿರಿ ಮತ್ತು ಶೇರ್ ಮಾಡಿರಿ, ಲೈಕ್ ಮಾಡಿರಿ. ದರಿದೇವರು ಅವರ ಪವಾಡ ಇಲ್ಲಿಗೆ ಮುಗಿಲಿಲ್ರಿ. ಈ ಗುಡಿ ಯಾರು ಕಟ್ಟಿಸಿರು, ಯಾಕೆ ಕಟ್ಟಿಸಿರು ಅಂಥೇಳಿ ಮುಂದಿನ ಭಾಗದಾಗ ಹೇಳ್ತೇನೆ ರೀ. ಅಲ್ಲಿವರೆಗೂ ನಮಸ್ಕಾರ, ಶರಣು ಶರಣಾರ್ಥಿ.